ಹಾಯ್ ಎಲ್ರಿಗೂ, ಇವತ್ತಿನ ವಿಡಿಯೋದಲ್ಲಿ ಬಿಗಿನರ್ಸ್ಗೆ ಯೂಸ್ ಆಗೋ ಹಾಗೆ ಇಲ್ಲಿ ನಾನು ತೋರಿಸ್ತಿರುವಂತಹದ್ದು ಆರು ಎಳೆ ದಾರ ಇಲ್ಲಾಂದರೆ ಎಂಟು ಎಳೆ ದಾರ ಯಾವ ರೀತಿ ನಾವು ಸುತ್ಕೋಬೇಕು ಅಂತೇಳಿ ನಾನು ಹೇಳ್ತೀನಿ. ಯಾಕಂದರೆ ನಾನು ಮಾಡೋದು ಯಾವ ಥರ ಅಂತ ಹೇಳ್ತೀನಿ. ಮಾಮೂಲಿ ನಾವು ಸಿಲ್ಕ್ ಥ್ರೆಡ್ ಬರುತ್ತಲ್ಲ, ಆ ಸಿಲ್ಕ್ ಥ್ರೆಡ್ನ ತೊಗೊಂಡು ನಾನು ಒಂದು ಸ್ವಲ್ಪ ಫ್ರಿಜ್ಜ್ ಇರುತ್ತಲ್ಲ, ಫ್ರಿಜ್ಜ್ ಹ್ಯಾಂಡಲ್ಗೆ ಕಟ್ಕೋತೀನಿ ಒಂದನ್ನು. ಕಟ್ಕೊಂಡಿದ್ದಾದಮೇಲೆ ನೆಕ್ಸ್ಟು ನಾನು ಕಿಟಕಿ, ನಮ್ಮನೆ ಕಿಟಕಿಗೆ ಹೋಗಿ ಅದಕ್ಕೆ ಹಾಕಿದಾಗ ಅಲ್ಲಿಗೆ ನಾನು ಸುತ್ಕೊಂಡು ಮತ್ತು ಫ್ರಿಜ್ಗೆ ಹೋಗಿ ಸುತ್ತೋದು, ಮತ್ತು ಅಲ್ಲಿಗೆ ಹೋಗಿ ಸುತ್ತೋದು ಕಿಟಕಿಗೆ. ಸೊ ಹೀಗೆ ನಾನು ಒಂದು ಆರು ಸತಿ ಇಲ್ಲ ಎಂಟು ಸತಿ ಈ ರೀತಿಯಾಗಿ ನಾನು ಸುತ್ಕೋತಾ ಹೋಗ್ತೀನಿ. ಒಂದು ಇನ್ನೂ ಒಂದು ಮಾಮೂಲಿಯಾಗಿ ನಾವು ಚೇರ್ಗಳಿಗೆ ಇಲ್ಲಾಂದರೆ ಸೋಫಾಗೆ ನಾನು ಕಟ್ಬಿಟ್ಟು ಸುತ್ಕೋತೀನಿ. ಇದು ಎರಡು ನಾನು ಯು ಮಾಡೋದು ಯಾವಾಗಲೂ. ಈಗ ನಾನು ಮಾಮೂಲಿಯಾಗಿ ಬೇಬಿ ಕುಚ್ಚು ಕಟ್ಟಲಿಕ್ಕೆ ನೂರ ಅರವತ್ತೇಳೆ ಹೇಗೆ ಕಟ್ಕೊಳ್ಳೋದು ಅಂಥೇಳಿ ತೋರಿಸ್ತೀನಿ. ಪ್ಲೇವುಡ್ ತೊಗೊಂಡಿದ್ದೀನಿ. ಪ್ಲೇವುಡ್ ತೊಗೊಂಡು ಸಿಲ್ಕ್ ಥ್ರೆಡ್ ತೊಗೊಂಡು ಫಸ್ಟು ನಾವು ಇಲ್ಲಿ ನಾನು ಯಾವ ಥರ ತೋರಿಸ್ತಿದ್ದೀನಲ್ಲ ಆ ಥರ ನಾನು ಹೀಗೆ ಕೈಯಲ್ಲಿ ಹಿಂಗೆ ಇಟ್ಕೊಂಡು ಫಸ್ಟ್ ಹೆಬ್ಬೆಟ್ಟಲ್ಲಿ ಇಟ್ಕೊಂಡು ನೆಕ್ಸ್ಟ್ ದಾರ ನಾನು ಹೀಗೆ ಸುತ್ಕೋತಾ ಹೋಗ್ತೀನಿ. ಪ್ಲೇವುಡ್ಗೆ ಸುತ್ಕೋತಾ ಹೋಗಬೇಕು. ಸೊ ಇಲ್ಲಿ ನಾನು ಯಾವ ಥರ ತೋರಿಸ್ತಿದ್ದೀನೋ ಅದೇ ಥರ ನಾನು ಯಾವಾಗಲೂ ತೊಗೊಳ್ಳೋದು. ನೂರೆಳೆ ಇಲ್ಲ ನೂರೈವತ್ತು, ನೂರ ಅರವತ್ತು, ಇನ್ನೂರೆಳೆ ಹೀಗೆ ನಾನು ದಾರಾನ ತೊಗೋತಾ ಹೋಗ್ತೀನಿ. ಸೊ ಟೋಟಲಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ತೊಗೊಂಡಿದ್ದು ಆದಮೇಲೆ ನಾವು ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತೇಳಿ ನೋಡೋಣ. ಸೊ ಎಲ್ಲ ದಾರನೂ ಒಂದು ಸತಿ ಹಿಂಗೆ ತೊಗೋಬೇಕು. ಹಿಂಗೆಲ್ಲ ದಾರನೂ ತೊಗೊಂಡಿದ್ದಾದಮೇಲೆ ಹಿಂಗೆ ಟೈಟಾಗಿ ಹಿಡ್ಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ಸೊ ಎಲ್ಲ ದಾರನೂ ತೊಗೊಂಡು ಟೈಟಾಗಿ ಅದಾದಮೇಲಿಂದ ನಾನು ಕಟ್ ಮಾಡ್ಕೋತೀನಿ. ನೆಕ್ಸ್ಟು ಕೆಲವೊಬ್ಬರು ಇದು ಇದಕ್ಕೆ ಎಂಡ್ಸ್ಗೆ ಗ್ಲೂ ಹಾಕ್ತಾರೆ. ನಾನು ಗ್ಲೂ ಎಲ್ಲ ಹಾಕಲ್ಲ, ಮಾಮೂಲಿ ದಾರದಲ್ಲೇ ನಾನು ಮಾಡೋದು ಸ್ವಲ್ಪ ಮೆಸ್ಸಿ ಅನಿಸುತ್ತೆ. ಸೊ ಹಾಗಾಗಿ ಕಟ್ ಮಾಡಿದ್ದಾದಮೇಲೆ ನಾವು ಮಾಮೂಲಿ ಬಟ್ಟೆ ಹೊಲಿಯೋ ದಾರ, ಕಾಟನ್ ದಾರ ಏನಿರುತ್ತೆ ಅದನ್ನು ಸುತ್ಕೋಬೇಕು. ಇಲ್ಲಿ ನಾನು ಸಿಲ್ಕ್ ಥ್ರೆಡ್ ಎಲ್ಲ ಸುತ್ಕೊಳ್ಳೋಕೆ ಹೋಗಬೇಡಿ, ಬೇಗ ಜರ್ದು ಬಿಡುತ್ತೆ. ಬೇಗ ನಾವು ಕುಚ್ಚನ್ನು ಕಂಪ್ಲೀಟ್ ಮಾಡಿರಲ್ಲ, ಆವಾಗಲೇ ಬಿಚ್ಚೋಗ್ಬಿಡುತ್ತೆ ಅದು. ಸೊ ಹಾಗಾಗಿ ನಾನು ಇಲ್ಲಿ ಕಾಟನ್ ಥ್ರೆಡ್ನ ತೊಗೊಂಡಿದ್ದೀನಿ. ನೀವು ಮಾಮೂಲಿ ಹೂವು ಹೇಗೆ ಕಟ್ತೀವಲ್ಲ ಆ ಥರ ಆದರೂ ಕಟ್ಕೊಳ್ಳಿ, ಇಲ್ಲ ಅಂತಂದರೆ ಮಾಮೂಲಿ ಗಂಟು ಹಾಕ್ತೀವಲ್ಲ ಆ ಥರ ಗಂಟು ಹಾಕಿದ್ರೂ ನಡೆಯುತ್ತೆ. ಸ್ವಲ್ಪ ಜಾಸ್ತಿ ದಾರ ಸುತ್ತಕೊಂಡ್ರೆ ಸ್ಟಿಫಾಗಿ ಕೂರುತ್ತೆ, ಬೇಗ ಬಿಚ್ಚೋಗಲ್ಲ. ಹೀಗೆ ನಾನು ಮಾಮೂಲಿ ಆರೆಳೆ ದಾರ ಮತ್ತು ಬೇಬಿ ಕುಚ್ಚಿಗೆ ಹಾಕಬೇಕಾಗಿರೋ ದಾರನ ರೆಡಿ ಮಾಡ್ಕೋತೇನೆ. ಈಗ ನಾನು ನಿಮಗೆ ಬೇಬಿ ಕುಚ್ಚಿಗೆ ಮೇಯ್ನು ಡೈರೆಕ್ಟಾಗಿ ಸೀರೆಗೆ ಹಾಕೋದು ಒಂದು, ಇನ್ನೂ ಒಂದು ಚೈನ್ ಸ್ಟಿಚ್ಗಳನ್ನ ಹಾಕಿ ಹಾಕೋದು. ಸೊ ಚೈನ್ ಸ್ಟಿಚ್ ಹೇಗೆ ಹಾಕೋದು ಅಂತೇಳಿ ನಾನು ನೋಡೋಣ. ಸೊ ಮಾಮೂಲಿ ಆರೆಳೆ ದಾರ ಫಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಆ ದಾರನ ತೊಗೊಂಡು ಕೈಗೆ ಹೀಗೆ ಸುತ್ಕೋಬೇಕು. ಇಲ್ಲಿ ನಾನು ಯಾವ ರೀತಿ ತೋರಿಸ್ತಿದ್ದೀನಲ್ಲ ಅದೇ ರೀತಿ ಸುತ್ಕೊಂಡಿದ್ದಾದಮೇಲೆ ಇಲ್ಲಿ ನಾನು ಯಾವ ಬೆರಳಲ್ಲಿ ಹೀಗೆ ಹಿಡ್ಕೊತೀನೋ ಅದೇ ಬೆರಳಲ್ಲಿ ಟೈಟಾಗಿ ಹಿಡ್ಕೊಳ್ಳಿ ನೀವು. ಇದು ಲೆಫ್ಟ್ ಹ್ಯಾಂಡು, ಇವಾಗ ನಾನು ತೋರಿಸ್ತಿರೋದು ರೈಟ್ ಹ್ಯಾಂಡು. ಸೊ ಲೆಫ್ಟ್ ಹ್ಯಾಂಡಲ್ಲಿ ನಾವು ದಾರ ಹಿಡ್ಕೊಂಡಿದ್ದೀವಿ. ಈಗ ರೈಟ್ ಹ್ಯಾಂಡಲ್ಲಿ ನಾವು ಬಟ್ಟೆನ ದಾರದ ಮೇಲೆ ಇಟ್ಟು, ಸೊ ನಾನಿಲ್ಲಿ ಚೈನ್ ಸ್ಟಿಚ್ನ ಪ್ರಾಕ್ಟೀಸ್ ಹೇಗೆ ಮಾಡೋದು ಅಂತೇಳಿ ಕೂಡ ತೋರಿಸ್ತಾ ಇದ್ದೀನಿ. ಫಸ್ಟು ಲಾಕ್ ಸ್ಟಿಚ್ನ ಹಾಕೊಳ್ಳೋಣ. ಮಾಮೂಲಿ ನಾನು ನೀಡಲ್ ನಂಬರ್ ಟೆನ್ನ ತೊಗೊಂಡಿದ್ದೀನಿ. ಸೊ ನೀಡಲ್ ನಂಬರ್ ಟೆನ್ನ ತೊಗೊಂಡು ನಾನು ಬಟ್ಟೆಗೆ ಲಾಕ್ ಮಾಡ್ಕೊತೀನಿ ಫಸ್ಟು. ಸೊ ಫಸ್ಟು ಬಟ್ಟೆಗೆ ಲಾಕ್ ಮಾಡ್ಕೊಳ್ಳೋಣ. ನೀಡಲ್ನ ಹೀಗೆ ಹಾಕಿ ಥ್ರೆಡ್ನ ತೆಗಿಬೇಕು. ಹೀಗೆ ನೀಡಲ್ ಮೇಲೆ ಹೀಗೆ ದಾರಾನ ತಗೊಂಡು ನೋಡಿ ಎಷ್ಟು ನಿಧಾನಕ್ಕೆ ತೋರಿಸ್ತಿದ್ದೀನಿ. ಸೊ ಈ ವಿಡಿಯೋನ ಇನ್ನೂ ಕುಚ್ಚು ಯಾರು ಕಲಿಬೇಕು ಅಂತ ಆಸಕ್ತಿ ಇದೆ, ಯಾರಿಗೆ ಕುಚ್ಚು ಕಲಿಬೇಕಂತ ಇಷ್ಟ ಇದೆ ಅವ್ರಿಗೆ ಶೇರ್ ಮಾಡಿರಿ. ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋದಿಂದ ನಿಮಗೆ ಯೂಸ್ಫುಲ್ ಆಯಿತಾ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಇಲ್ಲಿ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಈಗ ನೋಡಿ ಚೈನ್ ಸ್ಟಿಚ್ನ ಹಾಕೋಣ. ನೀಡಲ್ ಮೇಲೆ ಒಂದು ಸತಿ ದಾರ ತೊಗೊಂಡು ಇಲ್ಲಿ ನನ್ನ ಲೂಪ್ ಏನಿದೆ ಅದರೊಳಗಡೆ ಹೀಗೆ ಹಾಕೋಬೇಕು. ಸೊ ಒಂದು ಲೂಪ್ ಆಯಿತು. ಮತ್ತು ನೀಡಲ್ ಮೇಲೆ ಒಂದು ಸತಿ ದಾರ ತೊಗೋಬೇಕು, ಹಾಗೆ ಲೂಪ್ ಒಳಗಡೆಯಿಂದ ದಾರ ತರಬೇಕು. ನೀಡಲ್ ಮೇಲೆ ಒಂದು ಸತಿ ದಾರ ತೊಗೋಬೇಕು, ಹೀಗೆ ತೆಗಿಬೇಕು. ಸೊ ಇದೇ ಪ್ರೋಸೆಸ್ನ ನೀವು ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಡಿಸೈನ್ಸು ಬೇಬಿ ಕುಚ್ಚಾದರೂ ಹಾಕಿ ಇಲ್ಲ ಡಿಸೈನ್ಸ್ ಕ್ರೋಶ ವರ್ಕು ಯಾವುದಾದ್ರೂ ಯೂಸ್ ಮಾಡಿಕೊಂಡ್ರು ಯೂಸ್ಫುಲ್ ಇದು ಬೇಕೇ ಬೇಕು. ಬೇಸಿಕ್ ಬಿಗಿನರ್ ಇದನ್ನು ಹಾಕಲೇಬೇಕು. ಸೊ ಹಾಗಾಗಿ ಫಸ್ಟು ಚೈನ್ ಸ್ಟಿಚ್ಚನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ಸೊ ನೀಡಲ್ ಮೇಲೆ ಒಂದು ಸತಿ ದಾರ ತೊಗೋಬೇಕು, ಲೂಪ್ ಒಳಗಡೆ ಹಾಕಬೇಕು. ಇದೇ ರೀತಿ ನೀವು ಜಾಸ್ತಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ, ಫಾಸ್ಟಾಗಿ ಹಾಕೋದನ್ನು ಬೇಗ ಬೇಗ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಇನ್ನೂ ಯೂಸ್ಫುಲ್ ಆಗ್ತಾ ಹೋಗುತ್ತೆ. ಸೊ ಚೈನ್ ಸ್ಟಿಚ್ಚು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಸೊ ಹೀಗೆ ನಾನು ಹಾಕೋತಾ ಹೋಗ್ತೀನಿ ಚೈನ್ ಸ್ಟಿಚ್ನ. ಸೊ ಹೀಗೆ ನಾವು ಚೈನ್ ಸ್ಟಿಚ್ನ ಫುಲ್ಲು ಸ್ಲೋ ಆಗಿ ತೋರಿಸ್ತೀನಿ. ಹಾಗೆ ಮತ್ತು ಇದನ್ನ ನೀವು ಜಾಸ್ತಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮಗೆ ತುಂಬ ಒಳ್ಳೆಯದು. ಸೊ ಹೀಗೆ ಚೈನ್ ಸ್ಟಿಚ್ ಹಾಕಿರೋದನ್ನ ವೇಸ್ಟ್ ಆಗುತ್ತಾ ಅಂದರೆ ಹಾಕಿರೋದು ಮತ್ತು ದಾರ ವೇಸ್ಟ್ ಮಾಡ್ಕೊಬೇಕಾ ಆ ಥರ ಏನೂ ಇಲ್ಲ. ಸೊ ವೇಸ್ಟ್ ಏನಾಗಲ್ಲ. ಹೀಗೆ ಎಳೆದ್ವಿ ಅಂದರೆ ಮತ್ತೆ ನಮಗೆ ಹೇಗಿತ್ತೋ ದಾರ ಸೇಮ್ ಹಾಗೆ ಆಗುತ್ತೆ. ಸೊ ಇಲ್ಲಿ ನೋಡಿ ನಾನು ಲಾಕ್ ಹೇಗೆ ಮಾಡಬೇಕು ಅಂತ ಮೇಯ್ನ್ ಇಂಪಾರ್ಟೆಂಟು. ನಾವು ಸ್ಟಾರ್ಟ್ ಏನೋ ಮಾಡ್ತೀವಿ, ಲಾಕ್ ಹೇಗೆ ಮಾಡಬೇಕು ಅಂತಂದರೆ ಮಾಮೂಲಿಯಾಗಿ ಮೂರು ಚೈನ್ ಸ್ಟಿಚ್ನ ಹಾಕ್ಕೊಂಡು ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ ಹತ್ರ ಕಟ್ ಮಾಡಿ ನೀಡಲ್ನ ಹಿಂಗೆ ಎಳೆದ್ವಿ ಅಂದರೆ ಅಲ್ಲಿಗೆ ಲಾಕ್ ಆಯಿತು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ. ಬಾಯ್.